ಇದೇನ್ ನನ್ ಹೆಂಡತಿ ಹಿಂಗ್ ನಿಂತದಲ್ಲ ಬಾಯ್ ತೆರ್ಕೊಂಡು? ಸೀರಿ ನೋಡ್ಯಾ? ಸೀರೆ ಎಂದಾರ ನೋಡ್ಯಾಳ ಇಲ್ಲಿಕಿ ಹಂಗ್ ಬಾಯ್ ತೆರ್ಕೊಂಡ್ ನಿಂತಾಳ? ಮಾಡ್ತೀನಿ ತಡಿ. ಬಾಯ್ ಮುಚ್ಚು, ಬಾಯ್ ಮುಚ್ಚು, ನೊಣಗಿನ ಹೋಗಂಗವ ಮತ್ತ ಬಾಯಾಗ ಅಟ್ಟಾಕೊಂಡು ಬಾಯ್ ತೆರ್ದ್ ನೋಡ್ಲಕತ್ತಿದಿ ಯಾಕ? ಸೀರೆಯನ್ ಜೀವನದಾಗ ನೋಡಿದ್ಯಾ ಇಲ್ಲ?
ರೀ, ಇಲ್ಲಿ ನೋಡ್ರಿ, ನಿಮ್ಮ ಸೀರೆಯ ನೋಡಕತ್ತಿಲ್ಲ ನಾನು. ಆ ಸೀರೆ ಉಟ್ಕೊಂಡು ಅವ್ರು ನೋಡ್ರಿ, ಒಬ್ಬೊಬ್ರು ಎಷ್ಟು ಚಂದ ಮಿಂಚ್ಲಕತ್ತಾರ ಅಂತೇಳಿ. ಯವ್ವ ತಾಯಿ, ಹೆಣ್ಣು ಸಿಗಲು ಹೆಣ್ಣು ಸಿಗಲು ಅಂತೇಳಿ ನಮ್ಮ ಊರಾಗ ಹೆಣ್ಮಕ್ಳು ಬಡದಾಡಕತ್ತಾವ. ಇಲ್ಲಿ ನೋಡ್ರಿ, ಎಷ್ಟು ಚಂದ ಚಂದ ಚಂದುಳಿ ಚೆಲುವೇರ್ ನಿಂತಾರ. ಯವ್ವ ತಾಯಿ, ಗೊಂಬಿ ಗೊಂಬಿ ಆಗ್ಯಾರ್ರಿ, ಕೈ ತೊಳೆದು ಮುಟ್ಬೇಕು ಹಂಗೆ ಅವ್ರಿಗೆ. ನೋಡ್ರಿ, ಎಷ್ಟು ಚಂದ ತಯಾರಾಗ್ಯಾರ ಅವರು. ಯಪ್ಪ, ಇಡ್ಲೆ ಬಿಡ್ಲೆ, ಇಕ್ಕಿಗ್ ಮಾಡ್ಕೊಲೆ ಅಕ್ಕಿಗ್ ಮಾಡ್ಕೊಲೆ ಅನ್ನಂಗ ನೋಡ್ರಿ. ಕಾಂಪಿಟೇಷನ್ ಕಾಂಪಿಟೇಷನ್ ಮೇಲೆ ನಿಂತಂಗ ನಿಂತಾರ ನೋಡ್ರಿ ಅವ್ರು. ಯವ್ವ ತಾಯಿ, ನಾ ಎಲ್ಲಿ ನೋಡಿಲ್ ಬಿಡ್ರಿ ಇವ ಇಂಥ ಚಂದುಳಿ ಚೆಲುವೇರಿ. ಏನು ಪಿಕ್ಚರ್ ಹೀರೋಯಿನ್ ಆಗ್ಯಾರ ನೋಡ್ರಿ ನಿಮ್ಮ ವೈದಿ ಕಣ್ಣು ಬಿಟ್ಟು.
ಇದಕ್ಕೇನ್ ಹುಚ್ಚ ಅನ್ಬೇಕಾ, ಶಾಣೆ ಅನ್ಬೇಕಾ? ಈ ಗೊಂಬಿಗಳಿಗೆ ಸೀರೆ ಉಡಿಸ್ ನಿಂದಿರ್ಸ್ಯಾರ, ಈಕಿ ಹೆಣ್ಮಕ್ಳೇ ನಿಂತಾರಂತ ತಿಳ್ಕೊಂಡಾಳ. ತಡಿ ಮಾಡ್ತೀನಿ ಈಕಿಗೆ. ನನಗಂತ್ರು ಈ ಕೆಂಪನ್ ಸೀರೆಕಿ ಭಾಳ ಅಂದ್ರ ಭಾಳ ಇಷ್ಟ ಆದಳು. ಕಳ್ದೋಗ್ಬಿಟ್ಟೆ ನಾನು ಈಕಿಗ್ ನೋಡಿಬಿಟ್ಟು. ಆಹಾ, ಎಷ್ಟು ಚಂದ ತಳಿಕಿ. ಕೈ ತೊಳ್ಕೊಂಡ್ ಮುಟ್ಬೇಕು, ನೀ ಹೇಳಿದ್ ಕರೆಕ್ಟ್, ಕೈ ತೊಳ್ಕೊಂಡೇ ಮುಟ್ಬೇಕು ಈಕಿಗೆ, ಅಷ್ಟು ಚಂದ ತಳಿಕಿ.
ರೀ, ಕೈ ಬಿಡ್ತೀರಿಲ್ಲ ಈಗ? ನಿಮ್ಮ ಮಾರಿಗೆ ನಾ ಸಿಕ್ಕಿದೆ ಹೆಚ್ಚ, ಈ ನಿಕ್ಕಿ ಸಿಗ್ತಾಳ ನಿಮಗ? ಈ ಜನ್ಮಕ್ಕಂತೂ ಸಿಗಲ್ ಬಿಡ್ರಿ.
ಹೊಟ್ಟೆ ಕಿಚ್ಚು ನಿನಗ, ಇಂಥ ಹ್ಯಾಣಸ ಮನ ನನ್ ಗಂಡ ಎಲ್ಲಿ ಸಿಕ್ಕ ಬಿಡ್ತಾಳೇನೋ ಮತ್ತ ಅಂತ ಹೇಳಿ ಅಲ್ಲ. ಏನೇನು ಬಾಳ್ ಚಂದದಳಿಕಿ. ಈಕಿಗ್ ನೋಡ್ ಒಂದ್ ಹಾಡ ನೆನ್ಕೊಂಟದ, ತಡಿ ಹಾಡೇ ಬಿಡ್ತೀನಿ. ಸೋಲುವೆ ನಿನ್ನ ಪ್ರೀತಿಯ ಮುಂದೆ ಇಡದೆ ಯಾವ ಲೆಕ್ಕನೇ, ದೇವರ ಮುಂದೆ ಕೇಳುವೆ ನಾನು ಏಳೇಳು ಜನ್ಮ ನಿನ್ನನೇ. ಹೆಂಗೆ ನಾವು?
ನಿಮಗ ಸೀದಾ ಹೇಳಿದ್ರೆ ತಿಳಿಯಲ್ಲ ನಿಮಗ. ಸೀರೆನೂ ಬೇಡ ಏನು ಬೇಡ. ತಡ್ರಿ, ನಿಮಗೆ ಮಾಡ್ತೀನಿ. ನಿಮಗ ನಿಮಗ ಇಕ್ಕಿ ಬೇಕಲ್ಲ ನಿಮಗ, ನಿಮ್ಮ ಮಾರಿಗೆ ನಾ ಸಿಕ್ಕಿದ ಹೆಚ್ಚ ಇಕ್ಕಿ ಬೇಕತ್ತಿಕ್ಕಿ. ತಡ್ರಿ, ಇಕ್ಕಿಗೂ ಮಾ ಬಿಡಲ್ಲ, ನಿಮಗೂ ಬಿಡಲ್ಲ. ನಿಮಗ್ಯಾ ಒಂದ್ ಗತಿ ಕಾಣಿಸ್ತೀನಿ, ನಿಂದ್ರಿ ನೀವು.
ನಿಂದುರ್ ನಿಂದುರು, ಮತ್ತ ಸಿಟ್ಟಿನಾಗ ಈ ಗೊಂಬಿಗಿನ ಒಡಂಗಿದಿ. ಮತ್ತ ಅವ ಓನರ್ ಬಂದನಂತಂದ್ರ ಮತ್ತ ಆ ಸೀರೆಗ್ ತಂದಿವ್ ರೊಕ್ಕ ಇದಕ್ಕೆ ಕಟ್ ಹೋಗ್ಬೇಕಾಗ್ತದ ಫೈನ. ಸುಮ್ಮಿರು ಜರ್, ನಿಂದುರು, ಹೇಳ್ತೀನಿ, ಹೇಳತ್ತನ ಜರ್ ನಿಂದುರು, ಸಿಟ್ ಕಮ್ ಮಾಡ್ಕೋ, ನಿಂದುರು ನಿಂದುರು.
ಏನ್ ಹೇಳ್ತೀರಿ? ಏನ್ ಹೇಳಕ್ ಹೊಂಟೀರಿ? ಇನ್ನ ಏನ್ ಹೇಳೋದ್ ಬಾಕಿ ಇದ?
ಹೆಣ್ಮಕ್ಳು ಅಲ್ಲಲ್ಲೇ ಇವ್ರು, ಗೊಂಬಿಗಿ ಹಿಂಗ ಸೀರೆ ಉಡ್ಸಿ ನಿಂದಿರ್ಸ್ಯಾರ. ಹೆಣ್ಮಕ್ಳು ಇದ್ರ ಹಿಂಗ ಹಾಡತನ ಸುಮ್ ಇರ್ತೀರೇನು? ಆ ಕಾಲನ್ ಮೆಟ್ ತಗೊಂಡ್ ಹೊಡಿತೀರ ನನಗ ಇಟ್ಟತ್ತಿಗೆ. ಅಟ್ಟು ಬುದ್ಧಿ ಬೇಡ ನಿನಗ? ಆ ಹೆಣ್ಮಕ್ಳು ಯಾಕ ಹಿಂಗ ಸೀರೆ ಅದು ಉಟ್ಕೊಂಡು ಹಿಂಗ್ ನಿಂದಿರ್ತಾರ? ನಾ ಅಟ್ ಹಾಡ ಎಲ್ಲ ಹಾಡತಾರ ಬಿ. ಏ ಜರ ಕಣ್ಣು ಬಿಟ್ಟಿ ನೋಡು ಜರ.
ಏನು ಮೂರು ಗೊಂಬಿನ ಇವು ಗೊಂಬಿಗೆ ಹಿಂಗ ಸೀರೆ ಸುತ್ತ ನಿಂದ್ರಸಾರೇನು ಇವರು?
ಅಯ್ಯಪ್ಪ, ನನಗೆ ಗೊತ್ತಾಗಿಲ್ಲ ಬಿಡ್ರಿ ಇವ. ನಾ ಎಂದು ಈ ಪ್ಯಾಟಿ ಪೀಟಿ ಅಡ್ಡಾಡಿದಕ್ಕೆ ಎಲ್ಲ ಇಂಥ ದೊಡ್ಡ ದೊಡ್ಡ ದುಕಾನ್ಯಾಗ ಸೀರೆ ಪೀರಿ ಖರೀದಿ ಮಾಡಿದಕ್ಕೆಲ್ಲ ಏನಿಲ್ಲ. ಮತ್ತ ನನಗೆಲ್ಲಿ ಗೊತ್ತಿರ್ಬೇಕು? ನಾನು ಪ್ಯಾಟೆಗೆ ಹೆಣ್ಮಕ್ಳು ಹಿಂಗೆ ಇರ್ತಾವಲ್ಲ, ತಿದ್ದಿದ ಗೊಂಬಿಗತ್ಲೆ ನಾಜಿಕ ಇಟೀಟೆ ನಾಯಿ ಬಿಡ ಕೂಲ್ಗತ್ಲೆ ಇರ್ತಾವಲ್ಲ, ಅದಕ್ಕೆ ಹಂಗೆ ಅವ ಅನ್ನೋ ಅಂತ ನಾ ತಿಳ್ತೀನಿ. ಎಷ್ಟು ನಾಜಿಕ್ ಅದಾವಲ್ಲಿ ಇವ, ತಿದ್ದಿದ ಗೊಂಬೆಗೆ ಅಂತ ನಾ ಅಲ್ಲಕತ್ತೀನಿ. ಅಯ್ಯ, ಗೊಂಬಿನ ಇವು? ಐ.
ಸಾಕ್ ಸಾಕ್ ನಡಿ, ಎಟ್ಟು ನೋಡ್ತಿ? ಇನ್ನ ಸೀರೆ ತಗೊಂಬದಕ್ಕೆ ಇನ್ನ ಎಟ್ಟು ಟೈಮ್ ಮಾಡ್ತೇನೋ. ನಡಿ. ನಮಸ್ತೆ ರೀ, ಬರ್ರಿ ಬರ್ರಿ. ಆ, ಏನ್ ಬೇಕಾಗಿತ್ರಿ?
ಒಂದು ಪ್ಲೇಟ್ ಪೂರಿ, ಒಂದು ಪ್ಲೇಟ್ ದೋಸೆ ಹೇಳ್ರಿ, ಬೆಣ್ಣೆ ದೋಸೆ ಹೇಳ್ರಿ.
ಮೇಡಮ, ಇದು ಬಟ್ಟೆ ಅಂಗಡಿ ಅದ ರೀ, ಇದು ಹೋಟೆಲ್ ಅಲ್ರಿ.
ಮತ್ತೇನ್ ಅನ್ಬೇಕ್ರಿ ಅಣ್ಣರೇ, ಇನ್ನ ಬಂದು ಇಲ್ಲ ಕುಂತು ಇಲ್ಲ. ನಾವು ಒಂದು ಬಟ್ಟಿ ನೋಡಕ್ ಬಂದಿರ್ತಾರ ಬಟ್ಟಿ ದುಕಾನ್ಯಾಗ. ನೀವು ಏನ್ ಬೇಕ್ರಿ ಅಂತ ಹೇಳಿ ಹೋಟೆಲ್ನಾಗ ಕೇಳ್ದಂಗೆ ಕೇಳಿದ್ರೆ ಅದಕ್ಕೆ ನಾನು ಪೂರಿ ದೋಸೆ ಅಂತ ಅಂದ್ಬಿಟ್ಟೆ.
ಮೇಡಮ್ ಅವರು ಭಾಳ ಕಾಮಿಡಿ ಮಾಡಂಗ್ ಕಾಣಿಸ್ತಾರ. ಆ, ಬರ್ರಿ ಬರ್ರಿ ಮೇಡಮ್ ಅವ್ರೆ, ಆ, ಕೂಡ್ ಬರ್ರಿ. ಸರ್, ನೀವು ಬಿ ಕೂಡ್ ಬರ್ರಿ ಇಲ್ಲಿ. ಆ, ಬಟ್ಟಿ ತೋರಿಸ್ತೀನಂತ ನಾನೇ ರೀ. ಇವತ್ತ ಕೆಲಸದ ಯಾರೂ ಬಂದಿಲ್ಲ, ನಾನೇ ತೋರಿಸ್ತೀನಂತ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಬಟ್ಟಿ ತೋರಿಸ್ತೀನಿ, ಕೂಡ್ ಬರ್ರಿ.
ನಮ್ಗ ರೇಷ್ಮೆ ಸೀರೆ ಬೇಕಾಗಿತ್ತು ನೋಡ್ರಿ ಅಣ್ಣವ್ರೆ.
ಹಾ ರೀ, ಹಾ ರೀ, ಮೇಡಮ್ ಅವ್ರೆ, ತೋರಿಸ್ತೀವಂತ್ರಿ. ಆ, ರೇಷ್ಮೆ ಸೀರೆ ಅಲ್ರಿ, ಹೊಸ ಹೊಸ ಕಲೆಕ್ಷನ್ ಬಂದವ್ರಿ, ಆ, ತೋರಿಸ್ತೀನಿ ತಡ್ರಿ.
ನಾವು ಹಳ್ಳಿ ಮಂದಿಯಪ್ಪ, ನಮಗ ಮೇಡಮ್ ಅವ್ರೇ ಸರ್ರೇ ಅಂತಂದ್ರ ಇದೆಲ್ಲ ಆಗ್ ಬರಲ್ಲಪ್ಪ ನಮಗ. ಅಕ್ಕರೇ ಅಣ್ಣರೇ ಅನ್ರಿ. ಅಂದ್ರ ನಾ- ಏನಾಗ್ತದ ನಮಗ, ನಮ್ಮವ್ರ ಅಂಗಡಿಗೆ ಬಂದೀವಿ ಅನ್ನಪ್ಲೆ ಆತದ್ರಿ. ಏನ್ರಿ, ಅಕ್ಕರೇ ಅನ್ರಿ, ಏನಾಗಲ್ಲ.
ಸುಮ್ಮಿರ ಜರ, ಹೋದಲ್ ಬಂದಲ್ಲರ ಜರ ಚಂದ ಇರು. ಅದೇನು ಒದರ್ತೀಯೋ ಏನೋ, ಬಾಯಿ ಜರ ಬಂದ್ ಮಾಡು. ಕಪ್ಪಿಗಿನ ಇದ್ದೇನೋ ಹಿಂದಕ್ಕೆ ವಟ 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 ಅನ್ಕೋತ.
ಇದ್ರಾಗ ನೋಡ್ರಿ, ನಿಮಗೆ ಯಾವಾರ ಇಷ್ಟ ಆತಾವ ಏನಂತೇಳಿ. ಇನ್ನ ಅವರಿ, ಇನ್ನ ತೆಗಿತೀನಂತ. ಆ, ಇವ್ ನೋಡ್ರಿ.
ಬ್ಯಾಡ್ರಿ ಅಣ್ಣರೇ, ಬೇರೆ ಯಾವಾರ ಡಿಸೈನ್ ತೋರಿಸ್ರಿ. ನಮಗ ಯಾಕೋ ಅಷ್ಟೊಂದು ಸೇರಿಗ್ ಬರ್ಲಿಲ್ರಿ.
ಆಯ್ತ್ ಬಿಡ್ರಿ, ಇನ್ನ ಬೇಕಾದಷ್ಟು ಡಿಸೈನ್ ಅವರಿ ನಮ್ಮಲ್ಲಿ. ಆ, ತಡ್ರಿ ತೆಗಿತೀನಂತ. ನೋಡ್ರಿ ಸೀರೆ ಹಂಗದ, ಬಾರ್ಡರ್, ಕಲರ್ ಕಾಂಬಿನೇಷನ್ ಎಲ್ಲ ಚಂದದ ನೋಡ್ರಿ. ಮತ್ತೆ ಇಷ್ಟ ಆಗ್ತದೇನಂತ.
ಹ್ಞೂ, ಇದು ಚಂದ ಅದ ನೋಡಲೆ, ಕಲರ್ನು ಒಪ್ತದ ಜೊತೆಗೆ.
ಹೌದು, ಚಂದದ. ಆ, ಖರೆ ಮತ್ತೆ ಯಾವಾರ ತೋರಿಸ್ರಿ. ಮತ್ತ ಯಾವ ಪಸಂದ್ ಬಂದಿಲ್ಲ ಅಂತಂದ್ರ ಅದಕ್ಕ ಇದು ತಗೊಳಕ್ ಬರ್ತದ ಕಡಿ.
ಈ ಸೀರೆ ಅಂತೂ ಭಾಳ ಅಂದ್ರ ಭಾಳ ಚಲೋ ಅದ ರೀ. ಈಗ ಬಂದಿದ್ದು ಸ್ಟಾಕ್ನ್ಯಾಗ ಈ ಸೀರೆ ಭಾಳ ಅಂದ್ರ ಭಾಳ ಮಂದಿ ತಗೊಳಕತ್ತಾರ. ಸ್ಟಾಕ್ ಅಂತೂ ಖಾಲಿ ಆಗೇ ಆಗ್ಲಾಕತ್ತದ. ಮತ್ ನೋಡ್ರಿ, ಆ, ಇದು ನಿಮ್ಗೆ ಇಷ್ಟ ಆತಿತ್ತು ಅಂತಂದ್ರ ಆ, ಇದು ತಗೊಂಡ್ ಬಿಡ್ರಿ, ಭಾಳ ಚಲೋ ಅದ ಇದು.
ಅಡ್ಡಿ ಇಲ್ಲ ನೋಡ್ರಿ, ಸೀರೆ ಮಸ್ತ್ ಅದ. ಹಂಗೆ ನೋಡಿದ್ರ ತಗೊಂಡೇ ಬಿಡ್ಬೇಕು ಅನ್ಬೇಕು, ಅಷ್ಟು ಚಂದದ. ಏನ್ರಿ, ಇದೇ ತಗೊಂಬಮೇನ ಮತ್ತ?
ಎಷ್ಟದ ರೀ ಅಣ್ಣವ್ರಿ ಅದಕ್ಕೆ ರೇಟ್?
ಇವು ಸೀರೆ ಪ್ಯೂರ್ ರೇಷ್ಮೆ ಸೀರೆ ಅದ ರೀ. ಮತ್ತ ಅದು ನಾರ್ಮಲ್ ರೇಷ್ಮೆ ಸೀರೆ ಬರ್ತಾವಲ್ರಿ, ಅದು ಅಲ್ರಿ ಇದು. ಮಿಕ್ಸ್ ಅದು ಅಲ್ರಿ, ಪೂರಾ ಪ್ಯೂರ್ ಅಂದ್ರೆ ಪ್ಯೂರ್ ರೇಷ್ಮೆ ಸೀರೆ ಅದ ರೀ. ಇದ್ರದ್ದು ರೇಟ್ ಅಂತಂದ್ರು ಆ ಎಂಬತ್ನಾಲ್ಕು ಸಾವಿರದ ನೋಡ್ರಿ.
ಹೇ ಎಂಬತ್ತು ನಾಲ್ಕು ಸಾವಿರ ರೀ ಅಣ್ಣರೇ. ನೀವು ಸೀರೆ ರೇಟ್ ಹೇಳಕತ್ತೀರಿಲ್ರಿ, ಏನ್ ದುಕಾನ್ ರೇಟ್ ಹೇಳಕತ್ತೀರಿ?
ಅಲ್ರಿ ಅಕ್ಕೋರೆ, ಎಂಬತ್ನಾಲ್ಕು ಸಾವಿರ ರೂಪಾಯಿಗೆ ಈ ದುಕಾನ್ ಕೊಟ್ಬಿಡ್ತೀನಿ ಏನ್ರಿ ನಾ? ಆ ದುಕಾನ್ ರೇಟ್ ಎಂಬತ್ನಾಲ್ಕು ಸಾವಿರ ರೂಪಾಯಿ ಅದ ಅನ್ಕೊಂಡಿರೆ? ನಾನ್ ಹೇಳತ್ತಿದ್ದು ಸೀರೆ ರೇಟ್ ರೀ ಅಕ್ಕೋರೆ. ಪ್ಯೂರ್ ರೇಷ್ಮಿ ಆ, ಸೀರೆ ಮತ್ತ ಇದ್ರಕಿನ್ನ ತುಟ್ಟಿ ಇರ್ತಾವ್ರಿ. ಒಂದ್ ಲಕ್ಷ, ಒಂದೂವರೆ ಲಕ್ಷ, ಎರಡ್ ಲಕ್ಷ ತನ ಇರ್ತಾವ್ರಿ. ನಿಮ್ಗ ನಾರ್ಮಲ್ ರೇಷ್ಮಿ ಸೀರೆದಾಗೆ ಜರ ನಾರ್ಮಲ್ ಬೇಕಾಗಿತ್ತು ಅಂತಂದ್ರುನು ಅವರಿ ನಂಬಲ್ಲಿ, ಮತ್ತ ಅಂತದ್ರಾಗ ಬೇಕಿದ್ರು ತೆಗಿತೀನಂತ್ರಿ.
ಅಣ್ಣರೇ, ನಮ್ಗ ನಾರ್ಮಲ್ ಬೇಕ್ರಿ ರೇಷ್ಮೆ ಸೀರೆನೇ ಅಂದ್ರೆ ನಾರ್ಮಲ್ನಾಗ ಬರ್ತದಲ್ರಿ. ಒಂದು ಎಂಟಿಲ್ಲ ಹತ್ತು ಸಾವಿರ ರೂಪಾಯಿ ತನ ಇದ್ದೀವು ತೆಗೆದು ಬಿಡ್ರಿ. ಇಟ್ಟು ತುಟ್ಟಿ ತುಟ್ಟಿ ಎಲ್ಲ ಬ್ಯಾಡ್ರಿ ಯಪ್ಪ. ಬಡ್ರಿ ಎಲ್ಲಾರ ಇಂಥ ತುಟ್ಟಿ ಸೀರೆ ಹಾಕೊಳಕಾತದ ಯಪ್ಪ. ಈ ಜನ್ಮದಾಗಂತೂ ನಮ್ಗೆ ಆಗಲ್ ಬಿಡ್ರಿ ಇಟ್ಟ ತುಟ್ಟಿ ಸೀರೆ ಹಾಕೊಂಬದು. ಆ, ಬ್ಯಾಡ್ರಿ. ಒಂದು ಎಂಟಿಲ್ಲ ಒಂದು ಹತ್ತು ಸಾವಿರ ತನ ಆಯ್ತಂದ್ರೆ ಎಂಟು ಸಾವಿರಕ್ಕಿಂತ ಒಳಗಿದ್ರು ಭೀ ಪರವಾಗಿಲ್ರಿ, ತೋರಿಸ್ರಿ. ಖರೆ ಹತ್ತು ಸಾವಿರ ಮ್ಯಾಲಂತೂ ಮಾಡಬೇಡ್ರಿ. ಅಂಥವು ಬೇಕಿದ್ರೆ ತೆಗೀರಿ.
ಮೊದಲೇ ಅದಕ್ಕೆ ನಾನು ನಿಮ್ಗ ಎಷ್ಟರನಾಗ ತೆಗಿಲ್ರಿ ಅಂತ ಕೇಳ್ಬೇಕಂದ, ಮತ್ತ ನಾವೊಂದ್ ಕೇಳೋದು ನೀವು ಒಂದ್ ಅನ್ನೋದು ಯಾಕೆ ಬೇಕಂತೇಳಿ ನಾ ರೇಷ್ಮೆ ಸೀರೆ ಅಂದ್ರಲ್ಲ ಅದಕ್ಕೆ ತೆಗದ್ರಿ. ಆಯ್ತ, ನಿಮ್ದು ರೇಂಜ್ ಒಳಗೆ ತೆಗಿತೀನಂತ. ಇವು ನೋಡ್ರಿ ರೇಷ್ಮೆ ಸೀರೆನೇ ಅಂದ್ರ ನಾರ್ಮಲ್ ಬರ್ತಾವ್ರಿ. ಇವು ಒಂದು ಹನ್ನೆರಡು ಸಾವಿರ ಹದಿನೈದು ಸಾವಿರ ತನಕ ಬೀಳ್ತಾವ್ ನೋಡ್ರಿ. ಅಕ್ಕೋರೆ ಏನ್ ನೋಡ್ಲಾಗತ್ತೀರಿ? ಬೇರೆ ಅವರ ಸೀರೆ ಇಷ್ಟ ಆಗ್ಯಾವೇನ್ರಿ ಮತ್ತ ಅಲ್ಲಿ ಮ್ಯಾಲ?
ಅದೇ ರೀ, ಅದು ಈಗ ಸ್ಟಾಕ್ ತಂದಲ್ಲಿ ಮ್ಯಾಲ ಜೋಡಿಸಿರಲ್ಲ ಅವು ಘನ ಚಂದವ ರೀ ಸೀರೆ. ಅದ್ರದ್ದು ರೇಟ್ ಎಟ್ರಿ? ಮತ್ತು ಕಲರು ಎಲ್ಲ ಚಂದವ. ಅದ್ರದ್ದು ರೇಟ ಏಟು?
ಅದು ನೀವು ತಗೊಂಬಲ್ ಬಿಡ್ರಿ ಅಕ್ಕೋರೆ, ಭಾಳ ತುಟ್ಟಿರಿ ಅದು ಸೀರೆ. ಹೀಗೆ ಎಂಬತ್ ಸಾವಿರಕ್ಕೆ ನೀವು ಆಗಲ್ಲ ಅಂತಂದ್ರಿ. ಅದ್ರದ್ದು ರೇಟ್ ಏಟ್ ಗೊತ್ತೇನ್ರಿ? ಎರಡೂವರೆ ಲಕ್ಷ ತನ ಅದ ನೋಡ್ರಿ ಅದು ಸೀರೆ ರೇಟ್, ಒಂದ್ ಸೀರೆ ರೇಟ್ ರೀ ಮತ್ತ.
ಏನು ಎರಡೂವರೆ ಲಕ್ಷ ರೀ? ಯಪ್ಪ ದೇವ್ರೆ, ನಮ್ಮ ಊರಾಗ ಒಂದು ಜಾಗನೇ ಬರ್ತದ್ರಿ ಅಣ್ಣವ್ರೆ. ಮನಿ ಕಟ್ಟಕ್ಕಾತದ. ಎರಡೂವರೆ ಲಕ್ಷ ರೂಪಾಯಿಗೆ ಒಂದು ಸೈಟೇ ಬರ್ತದ್ರಿ ಸೈಟ್.
ಹ್ಞೂ ರೀ, ಅದಕ್ಕೆ ಅಂದ ನಾನು ನೀವು ತಗೊಂಬಲ್ಲ ಅಂತೇಳಿ. ತಗೋತಾರ್ರಿ, ದೊಡ್ಡ ದೊಡ್ಡ ಮಂದಿ ಇದ್ರ ತಗೋತಾರ, ಅವ್ರಿಗೇನು ಎರಡೂವರೆ ಲಕ್ಷ ಭಾಳ ಏನ್ರಿ? ಆ, ಈಗ ಹೋಗ್ಲಿ ಬಿಡ್ರಿ, ನಿಮ್ಗೆ ಯಾವ್ದಾರ ಒಂದು ಪಸಂದ್ ಮಾಡ್ರಿ ಅಕ್ಕಾರೆ. ನನಗ ಅಲ್ಲಿನ ಮತ್ತ ಗಿರಾಕಿಗಳವರಿ ಅದಕ್ಕ.
ಏನ್ರಿ, ನನಗೆ ಈ ಸೀರೆಗಳು ಯಾಕೋ ಅಷ್ಟೊಂದು ಇಷ್ಟ ಆಗಲಿಲ್ಲ. ಏನು ಮೇಡಮ್ ಈ ಒಂದು ತಿಳಿವಲ್ದು, ರೇಟ್ ಒಂದು ಇಟ್ಟಾಕೊಂಡು ಹೇಳಕತ್ತಾರ. ಏನು ಮಾಡೋದ್ರಿ?
ಅಲ್ಲೇ ಈಗ ತಗೊಳಕ್ ಬಂದೀವಿ, ಒಂದೆರಡು ದುಡ್ಡಿನ ಮಾರಿ ನೋಡಿ ಹಂಗೆ ಖಾಲಿ ಕೈಲಿ ಹುಳಕ್ ಬರ್ತದೇನು? ಆ, ಬ್ಯಾಡ, ಯಾವ್ದಾರ ಒಂದು ಸೀರೆ ಪಸಂದ್ರ ಮಾಡು, ಆಮೇಲೆ ರೇಟ್ ಕಲಿಸ್ಲಿಕ್ ಬರ್ತದ.
ಹಂಗಂತೀರಾ? ಅದನ್ನು ಖರೇದ ಬಿಡ್ರಿ, ಖಾಲಿ ಕೈಲಂತೂ ಹೋಗ್ಲಿಕ್ಕೆ ಬರ್ಲಾ. ಇದು ರೀ ಅಣ್ಣರೇ, ಈಗ ನಾವು ಫಸ್ಟಿಗೆ ಬರೋ ಟೈಮಿಗೆ ಅಲ್ಲಿ ಆ, ಗೊಂಬೆಗಳಿಗೆ ಸೀರೆ ಉಡ್ಸಿದ್ರಲ್ರಿ, ಅದ್ರಾಗ ಒಂದು ಗೊಂಬಿದು ಒಡವೆ ಅದು ಎಲ್ಲ ಹಾಕಿ ಮಾಡಿ ಚಂದ ಸೀರೆ ಉಡ್ಸಿದ್ರಿ. ಅದು ಬಿ ಏನು ಮಾರಕ್ಕೆ ಕೊಡ್ತೀರೇನು ಸೀರೆ? ಅದ್ರಾಗ ಯಾವ ಥರ ಮತ್ತೆ ನಮಗೆ ಪಸಂದ್ ಆಗಿತ್ತು ಅಂತಂದ್ರೆ ತೊಗೋಬೋದೇನ್ರಿ ಆ ಗೊಂಬೆ ಉಡ್ಸಿದ ಸೀರೆ?
ಹ್ಞೂ ರೀ, ತಗೋಬೋದು. ಅದು ನಿಮ್ಗೆ ಯಾವ್ದು ಇಷ್ಟ ಆಗ್ಯದ ಅಂತ ಹೇಳ್ರಿ, ನಾನು ಅದೇ ಕಲರು ಡಿಸೈನು ಎಲ್ಲ ಅದ್ರಾಗೆ ನಿಮ್ಗೆ ತೆಗೆದು ಕೊಡ್ತೀನಂತ.
ಅಂದ್ರ ನೀವೇ ಒಂಚೂರು ಬರ್ರಿ ಅಣ್ಣರೇ, ಅದು ಯಾವ್ದು ಗೊಂಬೆ ಅಂತ ಹೇಳಿ ತೋರಿಸ್ತೀನಂತ, ಅದ್ರ ರೇಟ್ ಅದು ಎಲ್ಲ ಹೇಳ್ರಿ. ಮತ್ತು ಕಲಿತಂತಂದ್ರೆ ಅದೇ ತಗೋತೀವಂತ. ಅವು ಒಡವೆ ಎಲ್ಲಾನು ಅವೇ ಬೇಕಾಗಿತ್ರಿ. ಮತ್ತು ಸಟ್ಟೆ ಕೊಡ್ತೀರೇನು ನೋಡ್ರಿ ಮತ್ತ.
ಹ್ಞೂ ಆಯ್ತು ನಡ್ರಿ, ಅದು ಯಾವ್ದಂತ ತೋರಿಸ್ ನಡ್ರಿ. ನೋಡ್ರಿ ಅಕ್ಕೋರೆ, ಈ ಮೂರು ಗೊಂಬಿದಾಗ ಯಾವ ಗೊಂಬಿದು ಸೀರೆ ರೇಟ್ ಕೇಳಕತ್ತೀರಿ ಹೇಳ್ರಿ ನಂಗೆ.
ಅಲ್ಲಿ ಅದ ನೋಡ್ರಿ ಅಣ್ಣಾರೇ, ಅದು ಫಸ್ಟಿಂದು ಬಕ್ಕಳು ಒಡವೆ ಎಲ್ಲ ಹಾಕೊಂಡು ನಿಂತದಲ್ರಿ, ಆ ಗೊಂಬಿದ ಕೇಳಾಕತ್ತೀನಿ ನೋಡ್ರಿ ಫಸ್ಟಿಂದ್ರಿ.
ಓ ಅದಾ, ಅದು ಫುಲ್ ಸೆಟ್ ನಿಮ್ಗ ಸೀರೆ ಮತ್ತ ಒಡವೆ ಎಲ್ಲ ಅಂತಂದ್ರು ನಿಮಗೊಂದು ಹನ್ನೆರಡು ಸಾವಿರ ಬೀಳ್ತದ ನೋಡ್ರಿ ಎಲ್ಲ ಸೇರಿಸಿ. ಆ ಬ್ಲೌಸ್ ಏನು ಹೊಲಿಸ್ಬೇಕಂತ ಏನಿಲ್ರಿ, ಎಲ್ಲ ರೆಡಿನೇ ಅದ ರೀ. ಅದು ಜಸ್ಟ್ ಸೈಜ್ ಇಷ್ಟು ಹಿಡ್ಸ್ಕೊಂಡ್ರೆ ಆಯ್ತ್ರಿ, ಎಲ್ಲ ಕರೆಕ್ಟ್ ಅದ ನೋಡ್ರಿ. ಅವಷ್ಟು ಒಡವೆ ರೀ ಮತ್ತು ಸೀರೆ ಸೆಟ್ ಫುಲ್ ಸಿಗ್ತದ ನೋಡ್ರಿ ನಿಮ್ಗೆ.
ರೇಟು ಕಡಿಮೆ ಮಾಡಲ್ಲೇನ್ರಿ ಅಣ್ಣಾರೇ?
ಒಂದ್ ಸ್ವಲ್ಪ ಡಿಸ್ಕೌಂಟ್ ಮಾಡ್ತೀನಿ ತಗೋರಿ ಅದಕ್ಕೇನಂತ. ಆ, ನೀವು ಅಂದ್ರೆ ಈಗ ಇದೇ ತಗೋತೀರೇನ್ರಿ ಮತ್ತ?
ಏನ್ರಿ ಮತ್ತು ಡಿಸ್ಕೌಂಟ್ ಮಾಡ್ತಾರತ್ತ? ಮತ್ತು ಒಡವೆ ಅದೆಲ್ಲಾನು ಬರ್ತಾವಲ್ಲ ಸೆಟ್ಟ ಪೂರನೇ. ಮತ್ತು ಇರ್ಲಿ ತಗೊಂಬ, ಮತ್ತು ಏನು ಮಾಡಮ್ಮಿ, ಅದು ಸೀರೆ ಬಿ ಚಲೋ ಕಾಣಿಸ್ತದಕ್ಕಿ.
ಅಡ್ಡಿ ಇಲ್ಲ, ಚಲೋ ಅದ. ಆ, ಒಡವಿ ಅದೆಲ್ಲಾನು ಬರ್ತಾವಲ್ಲ, ಆಯ್ತು ತಗೋ ತಗೊಂಬಂತ. ಆಯ್ತ್ರಿ, ನಾವು ಅದೇ ತಗೋತೀವಂತ. ಮತ್ತ ಅದು ಒಡವೆ ಅದೆಲ್ಲಾನು ಸೆಟ್ಟೆ ಪೂರಾನೇ ಪ್ಯಾಕ್ ಮಾಡಿಸ್ರಿ. ಹ್ಞೂ ಆಯ್ತು ತಗೋರಿ, ಇದ್ರದ್ದು ಎಲ್ಲ ಸ್ಟಾಕ್ ಅದ ರೀ, ನಾ ಅಲ್ಲಿ ಎಲ್ಲ ಪ್ಯಾಕ್ ಮಾಡಿರ್ತೀನಿ. ನೀವು ಬಿಲ್ಲಿಂಗ್ ಕೌಂಟ್ರ್ ಬರ್ರಿ. ಡಿಸ್ಕೌಂಟ್ ಅಲ್ಲಾಗತ್ತನ್ ಖರೆ, ಏಟ್ ಕಡಿಮೆ ಮಾಡ್ತಾನೋ ಏನೋ. ನಡಿ ಅಲ್ಲಿ ಬಿಲ್ಲಿಂಗ್ ಕೌಂಟ್ರಿಗೆ ಹೋಗಮ್ಮಂತ. ಈಗ ರೀ ನಿಮ್ದು ಸೀರೆ ಮತ್ತು ಒಡವೆ ಎಲ್ಲ ಇದ್ರಾಗ ಈ ಬ್ಯಾಗಿನಾಗ ಪ್ಯಾಕ್ ಮಾಡಿಟ್ಟಿವಿ ನೋಡ್ರಿ. ಬಿಲ್ ಬಂದು ಹನ್ನೊಂದು ಸಾವಿರದ ಎರಡು ನೂರು ರೂಪಾಯಿ ರೀ.
ಅಲ್ರಿ ಅಣ್ಣಾರೇ, ಡಿಸ್ಕೌಂಟ್ ಮಾಡ್ತೀನಿ ಅಂತ ಹೇಳಿ ಎಂಟೇ ನೂರು ರೂಪಾಯಿ ಕಮ್ಮಿ ಮಾಡಿದ್ರಿ.
ನಾವು ಹೆಚ್ಚಾಗಿ ಯಾರಿಗೆ ಡಿಸ್ಕೌಂಟ್ ಮಾಡಲ್ರಿ ಅಕ್ಕರೆ. ಹತ್ತು ಸಾವಿರ ರೂಪಾಯಿ ಮ್ಯಾಲ ಆಯ್ತು ಅಂತಂದ್ರ ಸ್ವಲ್ಪ ಡಿಸ್ಕೌಂಟ್ ಮಾಡ್ತೀವಿ ಅಷ್ಟೇ. ಈಗ ನಾನು ಎಂಟ್ನೂರು ರೂಪಾಯಿ ಬಿಟ್ಟಿದ್ದೆ ಹೆಚ್ಚ್ರಿ ನಿಮಗ.
ಅಂದ್ರೂ ಭಾಳ ತುಟ್ಟಿ ಬಿತ್ರಿ ಅಣ್ಣಾರೇ, ಹತ್ತುವರೆ ಮಾಡ್ರಿ, ಬರಬ್ಬರ ಆತದ.
ಇಲ್ರಿ, ಅಷ್ಟೊಂದು ಕಡಿಮೆ ಮಾಡಕ್ಕಾಗಲ್ಲ. ಆ, ನೋಡ್ರಿ, ಆ, ಇಷ್ಟು ಕಡಿಮೆ ಮಾಡಿದೆ ಹೆಚ್ಚು. ಆ, ನಮಗೂ ಬ್ಯಾಡ್ರಿ ನಿಮಗೂ ಬೇಡ. ಆ, ಬರ್ತಿ ಹನ್ನೊಂದು ಸಾವಿರ ಮಾಡ್ರಿ, ಅಂದ್ರ ಸಾವಿರ ರೂಪಾಯಿ ಬಿಟ್ಟಂಗಾರ ಆತದ. ಹ್ಞೂ ಆಯ್ತು ತಗೋರಿ. ಇನ್ನು ಎರಡು ನೂರು ರೂಪಾಯಿ ಸಲಿಂದ ಯಾಕ ತಗೋರಿ ಅಂದ್ರ. ಕರೆಕ್ಟ್ ಹನ್ನೊಂದು ಸಾವಿರ ರೂಪಾಯಿ ಅವ ನೋಡ್ರಿ ಇದ್ರ. ಹ್ಞೂ ರೀ, ಹನ್ನೊಂದು ಸಾವಿರ ರೂಪಾಯಿ ಅವ. ಈಗ ನಿಮ್ಮ ಬ್ಯಾಗ್ ತಗೋರಿ, ಬಿಲ್ ಎಲ್ಲ ಈ ಬ್ಯಾಗಿನ ಒಳಗೆ ಹಾಕಿ ನೋಡ್ರಿ. ಆಯ್ತು ರೀ ಅಣ್ಣಾರೇ, ನಾವಿನ್ ಬರ್ತೀವ್ರಿ.
ತರ್ರಿ, ನಾ ಹಿಡ್ಕೋತೀನಿ ಬ್ಯಾಗ್.
ಆ, ಇರ್ಲಿ ನಡಿ, ಹಿಡ್ಕೋತೀನಂತ. ಇಲ್ಲ, ಸೀರೆಗೆ ಇಟ್ಟತ್ತಾಯ್ತು, ಇನ್ನ ಅಲ್ಲಿ ಗೋಡಂಬಿ ದ್ರಾಕ್ಷಿ ಎಲ್ಲ ತಗೊಂಬಂದದ ಅಂತ ಹೇಳಿದಿ. ಆ, ಇನ್ನ ಅದಕ್ಕೆ ಎಷ್ಟು ಟೈಮ್ ಹಿಡಿತದೋ ಏನೋ.
ಏನ್ರಿ ಅಲ್ಲಿ ಎದುರ ಅಲ್ಲಿ ಕಾಣಕತ್ತಾವ ನೋಡ್ರಿ, ಗೋಡಂಬಿ ಬಾದಾಮಿ ದ್ರಾಕ್ಷಿ ದುಕಾನ್ ಅದ ನೋಡ್ರಿ ದೊಡ್ಡದು. ಹ್ಞೂ ಅಲ್ಲಿ ಹೆಂಗೆ ಹಾಕ್ಯಾರ ನೋಡಿ ಎಲ್ಲ, ಅಲ್ಲೇ ಹೋಗಿ ತೊಗೊಂಡು ಬರ್ರಿ. ಮತ್ತು ನೀವು ತರತನ್ನ ಇಲ್ಲೇ ನಿಂದಿರ್ತೀನಿ, ಮತ್ತು ನಾ ಎದಕ್ಕೆ ಬರಲಿ? ತೊಗೊಂಡು ಬರ್ತೀರಾ ನೀವು ಒಬ್ಬರೇ ಹೋಗಿ?
ಹ್ಞೂ ಹಂಗೆ ಮಾಡ್ತೀನಿ ತಗೋ, ಇದು ಬ್ಯಾಗ್ ಹಿಡ್ಕೋ, ಆ, ನಾ ತಗೊಂಡ್ ಬರ್ತೀನಂತ.
ನೋಡ್ರಿ, ನನ್ನ ಸೊಸೆಗೆ ಸೀರೆ ಒಡವೆ ಎಲ್ಲ ತಗೊಂಡಿನಿ, ಹೆಂಗದಾವ ಅಂತೇಳಿ ಕಮೆಂಟ್ ಮಾಡೋದು ಮರಿಬ್ಯಾಡ್ರಿ. ಸರ್ ತಗೊಳ್ಳಿ, ಇದರಲ್ಲಿ ನೀವು ಹೇಳಿದ್ದೆಲ್ಲ ಐಟಮ್ ಹಾಕಿದ್ದೀವಿ, ಬಿಲ್ಲು ಹಾಕಿದ್ದೀವಿ ನೋಡ್ರಿ. ಉಳಿದಿರೋ ಚೇಂಜ್ ಅಮೌಂಟು ಅದ್ರಾಗೆ ಹಾಕೀವಿ ನೋಡ್ರಿ.
ಹ್ಞೂ ಆಯ್ತವ ತಂಗಿ, ಆಯ್ತು.
ತಗೊಂಡ್ ಬಂದ್ರಿ ಎಲ್ಲ?
ಹ್ಮ್, ಎಲ್ಲ ತಗೊಂಡ್ ಬಂದಿ ನೋಡು, ಒಂದು ಬಿಟ್ಟಿಲ್ಲ.
ಬ್ಯಾಗ್ ಭಾರಿ ಚಲೋ ಅದ ನೋಡಿದು, ಎಷ್ಟು ಚಂದ ಅದ ನೋಡು, ಎಲ್ಲ ತಿನಿಸುಗಳು ಮೇಲೆ ಕಾಣತಾವ.
ಹ್ಞೂ, ನಾನು ಎಟ್ಟತನ ಆಯ್ತಾ ಬ್ಯಾಗೆ ನೋಡ್ಕೊತ ನಿಂತಿದ್ದ.
ಎಷ್ಟಾಯ್ತ್ರಿ ಬಿಲ್ಲ?
ಆ ಮೂರುವರೆ ಸಾವಿರ ಐತ್ ನೋಡು.
ಇನ್ನು ಮೂರುವರೆ ಆಯ್ತಾ? ಭಾಳಾಗಿಲ್ರಿ.
ತುಟ್ಟಿನೇ ಅದಾವ, ಏನ್ ಮಾಡ್ಬೇಕು ಮತ್ತ, ಇರ್ಲಿ ತಗೋ.
ಆ, ಕೊಡ್ರಿ ಕಡೆ, ಅದನ್ನು ಬ್ಯಾಗ ನಾನೇ ಹಿಡ್ಕೊತೀನಂತ.
ನೀ ಎಲ್ಲಿ ಹಿಡ್ಕೋತಿ? ಅದೇ ನನಗ್ ತಾ, ಆ, ಎಲ್ಲಾನು ನಾನೇ ಹಿಡ್ಕೋತೀನಿ. ಆ, ಕೂಡ್ತೇನ್ ಕೂಡ್, ಬಸ್ ಬರತನ ಅಲ್ಲಿ.
ಊರಿಗೆ ಒಂದ್ ಜರ ಕೂಡ್ತೀನಿ, ಬಸ್ ಬರತನ. ನಿಂತು ನಿಂತಿ ಸಾಕೈತ್ ನನಗಂತ್ರು. ಎಲ್ಲ ಶಾಪಿಂಗ್ ಆಯ್ತ್ರಿ, ಇವಾಗ ನಾವು ಊರಿಗೆ ಹೋಗ್ಬಿಡ್ತೀವಿ. ಈ ಕತೆ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡೋದು ಮರಿಬೇಡ್ರಿ. ನಾಳೆ ನನ್ನ ಸೊಸಿ ಬರ್ಡೇ ಅದ ರೀ, ದಯವಿಟ್ಟು ಆ, ನೋಡ್ರಿ. ಆ, ನಾವೇನೇನು ಆಕಿನ ಸಲಿನ ತೊಗೊಂಡೀವಿ ಗಿಫ್ಟ ಅಂಥೇಳಿ ನೋಡೋದು ಮರಿಬೇಡ್ರಿ. ಆದಷ್ಟು ಕತೆ ನೋಡ್ಬಿಟ್ಟು ಹಾಗೆ ಹೋಗ್ಲಕ್ಕಂತ್ರು ಹೋಗ್ಬೇಡ್ರಿ. ಒಂದು ಲೈಕ್ ಕೊಡ್ರಿ, ನಿಮ್ಮ ಫ್ರೆಂಡ್ಸ್ ವಾಟ್ಸಪ್ ಗ್ರೂಪಿಗೆ ಶೇರ್ ಮಾಡಿರಿ. ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ವಿಸಿಟ್ ಮಾಡ್ಲಾಕತ್ತೀರಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಆದಷ್ಟು ನೋಟಿಫಿಕೇಶನ್ ಬಟನ್ ಆನ್ ಮಾಡ್ಕೊರಿ, ಮರಿಬ್ಯಾಡ್ರಿ. ಕತೆ ನೋಡಿರೋ ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. Thank you for watching.